ಹಸನ ಬಿಗ್ ಫೈನ ಐದನೇ ಸ್ಟೋರಿಯನ್ನ ನೋಡ್ತಾ ಹೋಗೋದಾದ್ರೆ, haveri ಯಲ್ಲಿ ಶುದ್ಧ ನೀರಿಗಾಗಿ ವಿದ್ಯಾರ್ಥಿಗಳು ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಸೊ ಈ ಕೇಸ್ ವಿಚಾರವಾಗಿ ನಮ್ಮ guarantee news ನಿರಂತರವಾಗಿ ಸುದ್ದಿಯನ್ನ ಬಿತ್ತರಿಸಿತ್ತು. ಈಗ ಇಲಾಖೆ ಎಚ್ಚೆತ್ತುಕೊಂಡಿದೆ. ಶುದ್ಧ ನೀರಿಗಾಗಿ ವಿದ್ಯಾರ್ಥಿಗಳು ಪರದಾಡುವಂತಹ ಪರಿಸ್ಥಿತಿ ನಿರ್ಮಾಣವಾಗಿತ್ತು haveri ಯಲ್ಲಿ. ಸೊ ನಮ್ಮ guarantee news ನಿರಂತರವಾಗಿ ಈ ಸುದ್ದಿಯನ್ನ ಬೆನ್ನತ್ತಿ ಸುದ್ದಿಯನ್ನ ಬಿತ್ತರಿಸಿತ್ತು. ಸೊ ಈಗ ಇಲಾಖೆ ಎಚ್ಚೆತ್ತುಕೊಂಡಿದೆ. ಸುದ್ದಿ ಪ್ರಸಾರವಾಗುತ್ತಿದ್ದಂತೆ ಶಾಲೆಗೆ ಬಂತು ಶುದ್ಧ ನೀರು. ಇದು guarantee news ನ ಮತ್ತೊಂದು ಬಿಗ್ ಇಂಪ್ಯಾಕ್ಟ್ ಸ್ಟೋರಿ. ಶುದ್ಧ ಕುಡಿಯುವ ನೀರಿಗಾಗಿ ಪರದಾಡ್ತಿದ್ದಂತ ಶಾಲಾ ಮಕ್ಕಳ ಸ್ಥಿತಿಯನ್ನ ನೋಡಲಾಗಿದೆ. ನಮ್ಮ guarantee news ನಿರಂತರವಾಗಿ ಸುದ್ದಿಯನ್ನ ಬಿತ್ತರಿಸಿತ್ತು. ಈಗ ಇಲಾಖೆ ಎಚ್ಚೆತ್ತುಕೊಂಡಿದೆ. haveri ಜಿಲ್ಲೆ ರಟ್ಟಿಹಳ್ಳಿ ತಾಲೂಕಿನ ಬುಳ್ಳಾಪುರ ಗ್ರಾಮದಲ್ಲಿ ಆದಂತ ಪರಿಸ್ಥಿತಿ ಇದು. 4 ತಿಂಗಳಿನಿಂದ ನೀರಿಲ್ಲದೆ ಶಾಲಾ ಮಕ್ಕಳು ಒದ್ದಾಡ್ತಾ ಇದ್ರು. ಈ ಕುರಿತು ನಿರಂತರವಾಗಿ ನಮ್ಮ guarantee news ಸುದ್ದಿಯನ್ನ ಬಿತ್ತರಿಸಿತ್ತು. ಬೊರ್‌ವೆಲ್ ರಿಪೇರಿ ಮಾಡಿ ನೀರನ್ನ ಈಗ ಒದಗಿಸಿದ್ದಾರೆ ಅಧಿಕಾರಿಗಳು. guarantee news ಕಾರ್ಯಕ್ಕೆ ಅಭಿನಂದನೆಯ ಮಹಾಪೂರವೇ ಹರಿದು ಬರ್ತಾ ಇದೆ.
ರಿಪೀಟ್ ತರಬೇಕಿತ್ತಲ್ಲ.
4-5 ತಿಂಗಳು.
ಅದಾವ್ರಿ ನೀರ್ ಸಮೇತನ ಇಲ್ಲಿ ಅಂಗನವಾಡಿಗಳಲ್ಲಿ.
ಸೊ ಆ ಒಂದು ಜಾಗದಿಂದ ವಾಕ್ಥ್ರೂ ಮಾಡಿದ್ದಾರೆ ರಮೇಶ್. ಏನು ಹೇಳಿದ್ದಾರೆ ಕೇಳ್ಕೊಂಬರೋಣ ಬನ್ನಿ.
ಸಹ ನೀರಿಗಾಗಿ ಪರದಾಟವನ್ನ ನಡೆಸಿದ್ರು. ಕಳೆದ 4 ತಿಂಗಳಿಂದ ಕುಡಿಯಲಿಕ್ಕೆ ಮತ್ತು ಇಲ್ಲಿ ಬಳಸಲಿಕ್ಕೆ ನೀರು ಇಲ್ಲದೆ ಮಕ್ಕಳು ತತ್ತರಿಸಿದ್ರು. ಈ ಕುರಿತು guarantee news ಹಾಗೂ ಅನೇಕ ಮಾಧ್ಯಮಗಳು ಕೂಡ ಈಗಾಗಲೇ ಸುದ್ದಿಯನ್ನ ಬಿತ್ತರ ಮಾಡಿದ ಹಿನ್ನೆಲೆಯಲ್ಲಿ ಒಂದು ಶುಭ ಸುದ್ದಿಯನ್ನ ಗ್ರಾಮ ಪಂಚಾಯಿತಿ ಈಗ ಆ ಶಾಲೆಗೆ ನೀಡಿರುವಂತದ್ದು. ಈಗ ಸದ್ಯ ನಾನು haveri ಜಿಲ್ಲೆ ರಟ್ಟಿಹಳ್ಳಿ ತಾಲೂಕಿನ ಬುಳ್ಳಾಪುರ ಗ್ರಾಮದಲ್ಲಿ ಇರುವಂತದ್ದು. ಏನು ಬೋರ್ವೆಲ್ ಇರುವಂತದ್ದು ಕೆಟ್ಟು 4 ತಿಂಗಳಾಗಿತ್ತು. ಈಗ ಆ ಒಂದು ಬೋರ್ವೆಲ್ ಆನ್ ಆಗಿರುವಂತದ್ದು. ಸೊ ನೀವೇನ್ ನೀರ್ ನೋಡ್ತಾ ಇದ್ದೀರಿ, ಇದೆಲ್ಲವೂ ಕೂಡ ಎಂತಂದ್ರೆ ಇಲ್ಲಿರುವಂತಹ ಗ್ರಾಮಸ್ಥರ ಫಲ, ಜೊತೆಗೆ guarantee news ವರದಿ ಮಾಡಿದಂತಹ ಫಲವೇ ಈಗ ಈ ಒಂದು ನೀರು ಈಗಾಗಲೇ ಈ ಒಂದು ಶಾಲೆಯನ್ನ ತಲುಪಿರುವಂತದ್ದು. ಈಗ ಸದ್ಯ ನಾನು ಇದೇ ಗ್ರಾಮದಲ್ಲಿರುವಂತಹ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಬುಳ್ಳಾಪುರ ಗ್ರಾಮದಲ್ಲಿರುವಂತದ್ದು. ಈ ಒಂದು ಶಾಲೆಯಲ್ಲಿ ನೂರಾರು ವಿದ್ಯಾರ್ಥಿಗಳು ಈಗಾಗಲೇ ವಿದ್ಯಾಭ್ಯಾಸವನ್ನ ಮಾಡ್ತಾ ಇರುವಂತದ್ದು. ಸೊ ಹಿಂಬದಿಯಲ್ಲೂ ಕೂಡ ಏನ್ ನೀವೇನು ನೋಡ್ತಾ ಇದ್ದೀರಿ ಅಂದ್ರೆ ಇದೇ ಕೆಟ್ಟು ನಿಂತಿರುವಂತಹ ಏನು ಬೋರ್ ಇತ್ತು. ಸೊ ಆ ಒಂದು ಬೋರ್ ಕೂಡ ಈಗಾಗಲೇ ಕಳೆದ 4 ತಿಂಗಳಿಂದ ಅಲ್ಲಿ ಏನ್ ನೀವು ನೇರವಾಗಿ ದೃಶ್ಯಾವಳಿಯಲ್ಲಿ ಕೂಡ ನೋಡ್ತಾ ಇದ್ದೀರಿ. ಸೊ ಆ ಒಂದು ಬೋರ್ವೆಲ್ ಕಾರಣಾಂತರಗಳಿಂದ ಕೆಟ್ಟಿತ್ತು. ಹೀಗಾಗಿ ಇಲ್ಲಿರುವಂತಹ ಗ್ರಾಮ ಪಂಚಾಯಿತಿಯ ಗ್ರಾಮ ಪಂಚಾಯಿತಿಯ PDO ಆಗಿರ್ಬೋದು ಅಥವಾ ಅಲ್ಲಿರ್ತಕ್ಕಂಥ ಸಿಬ್ಬಂದಿಗಳಾಗಿರ್ಬೋದು, SDMC ಏನು ಮೆಂಬರ್ಗಳು, ಅಧ್ಯಕ್ಷರು, ಸೊ ಎಲ್ಲರೂ ಕೂಡ ಅವನು ಮನವಿ ಮಾಡಿರ್ತಾರೆ. ಆದ್ರೆ ಅಧಿಕಾರಿಗಳು ಸರಿಯಾಗಿ ಕೇರ್ ಅನ್ನ ತೆಗೆದುಕೊಂಡಿರಲ್ಲ. ಈ ನಿಟ್ಟಿನಲ್ಲಿ ನಿನ್ನೆ ದಿನ ಅಂದ್ರೆ ಇವತ್ತಿನ ದಿನ ಅಂದ್ರೆ ಸುದ್ದಿಯನ್ನ ಮಾಧ್ಯಮಗಳಿಗೆ ಅಂದ್ರೆ ಅಲ್ಲಿ ಗ್ಯಾರಂಟಿ ನ್ಯೂಸ್ಗೆ ಹೇಳಿದ್ರು. ಹೀಗಾಗಿ ಈ ಕುರಿತು ನಾವು ಒಂದು ಸಣ್ಣದಾಗಿರ್ತಕ್ಕಂಥ ವರದಿಯನ್ನ, ಆದ್ರೆ ಅಚ್ಚುಕಟ್ಟಾದ ವರದಿಯನ್ನ guarantee news ಮಾಡಿತ್ತು. ಸೊ ಹೀಗಾಗಿ ಇಲ್ಲಿರುವಂತಹ ಏನು ಸಿಬ್ಬಂದಿ ಇದ್ದಾರೆ, ಜೊತೆಗೆ ಶಾಲೆಯಲ್ಲಿರ್ತಕ್ಕಂಥ ಮುಖ್ಯೋಪಾಧ್ಯಾಯರು ಕೂಡ ಇರುವಂತದ್ದು. ಸೊ ಅವರಿಗೆ ನೀರು ಇಲ್ಲದಂತ ಸಂದರ್ಭದಲ್ಲಿ ಏನೆಲ್ಲ ಸಮಸ್ಯೆ ಆಗಿತ್ತು, ಯಾಕೆ ಇಷ್ಟನ್ನ ಲೇಟ್ ಮಾಡಿದ್ರು ಅನ್ನೋದನ್ನ ನಾನು ಇಲ್ಲಿ ಹೆಡ್ ಮಾಸ್ಟರ್ ಇದ್ದಾರೆ, ನಾನು ಕೇಳ್ತಾ ಹೋಗ್ತೀನಿ. ಸರ್, ಏನ್ ಸಮಸ್ಯೆ ಆಗಿತ್ತು ಬೋರ್ವೆಲ್ ಇಂದು?
ಇದು ನಮ್ಮ 3-4 ತಿಂಗಳಿಂದನ ಇಲ್ಲಿ ಬೋರ್ ಇತ್ತು ರೀ, ಇಲಾಖೆಯಿಂದ ನಮ್ಗೆ ಸರಬರಾಜು ಮಾಡಿದ್ರು. ಆದ್ರೆ ಗ್ರಾಮ ಪಂಚಾಯತಿ ಏನು ಮಾಡಿದ್ರು ಅಂತಂದು ಹೇಳಿದ್ರೆ ಮೋಟ್ರು ಮತ್ತು ಕೇಬಲ್ಲು ಪೈಪು ಎಲ್ಲ ತಗೊಂಡೋಗಿ ಇಟ್ಕೊಂಡ್ರು, ಹೊಸದು ಹಾಕ್ತೇವೆ ಅಂತ ಹೇಳಿ. ನಾವು ಕೇಳಿದಾಗೆಲ್ಲ ಇವತ್ತು ಹಾಕ್ತೇವೆ, ನಾಳೆ ಹಾಕ್ತೇವೆ, ಇವತ್ತು ಹಾಕ್ತೇವೆ, ನಾಳೆ ಹಾಕ್ತೇವೆ ಅಂತಂದೇಳಿ ಭಾಳಷ್ಟು ದಿನ ಲೇಟ್ ಮಾಡಿದ್ರು, ನಮ್ಮ ಕಾಲಹರಣ ಮಾಡಿದ್ರು.
ಕಾಲಹರಣ ಮಾಡಿದ್ರು. ಏನೇನ್ ಸಮಸ್ಯೆ ಆಗಿತ್ತಾಗ?
ಅವಾಗ ನಮಗೆ ಬಿಸಿ ಊಟ ಮಾಡಲಿಕ್ಕೆ ನೀರಿನ ಸಮಸ್ಯೆ ಆಗಿತ್ತು. ಸ್ವಲ್ಪ ಅವರಿಗೆ ಏನು ಮಾಡಿದ್ರು ಅಂತಂದು ಹೇಳಿದ್ರೆ ಊಟಕ್ಕೋಸ್ಕರ ಅಡುಗೆ ಮಾಡೋಕ್ಕೋಸ್ಕರ ಸ್ವಲ್ಪ ಹಿನ್ನೀರನ್ನ ಬಿಟ್ಟರು ಟ್ಯಾಂಕಿಂದ.
ಶಿಕ್ಷಕರಿದ್ದಾರೆ, ಶಿಕ್ಷಕರ ಒಂದು ಮಾತು, ಜೊತೆಗೆ ಇಲ್ಲಿರುವಂತಹ SDM ಸದಸ್ಯರು, ಗ್ರಾಮಸ್ಥರು ಖುಷಿಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಸಮಸ್ಯೆ ಏನು ತಲೆದೋರಿತ್ತು, ಈಗ ಆ ಸಮಸ್ಯೆ ಸಂಪೂರ್ಣವಾಗಿ ಬಗೆಹರಿದಿದೆ. ಆದ್ರೆ ಇನ್ನುಳಿದಂತಹ ಸಮಸ್ಯೆಗಳನ್ನ ಆದಷ್ಟು ಬೇಗನೆ ಸಂಬಂಧಿಸಿದಂತಹ ಅಧಿಕಾರಿಗಳು ಏನಂತಂದ್ರೆ ಅದಕ್ಕೆ ಪರಿಹಾರ ಕೊಡಬೇಕು ಅನ್ನೋ ನಿಟ್ಟಿನಲ್ಲಿ ನಮ್ಮ ಗ್ಯಾರಂಟಿ ನ್ಯೂಸ್ಗೆ ಈಗಾಗಲೇ ಅಭಿನಂದನೆಗಳನ್ನ ಸಲ್ಲಿಸಿರುವಂತದ್ದು. ಹಾವೇರಿಯಿಂದ ರಮೇಶ್ ಬೇಚ್, guarantee news.
ಇದಾಗಿತ್ತು ಇವತ್ತಿನ ಬಿಗ್ ಫೈವ್. ಇಷ್ಟೊತ್ತು ಬಿಗ್ ಫೈವ್ ನಲ್ಲಿ ನಿಮ್ ಜೊತೆ ಇದ್ದಿದ್ದು ನಾನು ನಮ್ರತಾ,
ನಾನು ವಿದ್ಯಾ ಮಲ್ನಾಡ್,
ನಾನು ರಾಮ್ ಬಡ್ಗೇರ್,
ನಾನು ಪ್ರಭುದೇವ್,
ನಾನು ಕಾರ್ತಿಕ್.
ನೋಡ್ತಾ ಇರಿ guarantee news, ಸುದ್ದಿ ಖಚಿತ,
ನ್ಯಾಯ.
ನ್ಯಾಯ ನಿಶ್ಚಿತ.
ನ್ಯಾಯ ನಿಶ್ಚಿತ.